Hello all, welcome back to Halli Meshtru English YouTube Channel. ಇವತ್ತಿನ ಒಂದು ತರಗತಿಯಲ್ಲಿ ಈ ಹಿಂದೆ ಏನ್ ಆಗಿತ್ತು, ಹೇಗೆ ಇತ್ತು, ಹೇಗೆ ಆಯಿತು ಅನ್ನುವಂತ ಕನ್ನಡದಿಂದ ವಾಕ್ಯಗಳನ್ನ ಇಂಗ್ಲಿಷಲ್ಲಿ ಹೇಗೆ ಕೇಳೋದು, ಯಾವ ಒಂದು ವರ್ಡ್ ಅನ್ನ ಬಳಸಬೇಕು, ಅದರ ಅರ್ಥ ಏನಾಗುತ್ತೆ, ಯಾವಾಗ ಕೇಳಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಇಂಗ್ಲಿಷ್ ಕಲಿಯೋದಕ್ಕೆ ಯಾವುದೇ ಒಂದು ಭಯ ಬೇಡ, ಹಿಂಜರಿಕೆ ಬೇಡ, ನನಗೆ ಆಗೋದಿಲ್ಲ ಅಂತ ಅನ್ನೋದು ಮಾತ್ರ ತೆಗೆದ್ಬಿಡಿ. ಯಾವಾಗಲೂ ಹೇಳಿ, I will, ನಾನು ಕಲಿತೇ ಕಲಿತೀನಿ, I will learn ಅಂತ ನೀವು ಅನ್ಕೊಂಡ್ರೆ ಮಾತ್ರ ನಿಮಗೆ ಕಲಿಯೋಕೆ ಸಾಧ್ಯ. It is possible when you are interested. ನಿಮಗೆ ಆಸಕ್ತಿ ಇದ್ದಾಗ ಮಾತ್ರ ಏನಾದರೂ ಒಂದು ಕಲಿಯೋದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ, ಹೌದಲ್ವಾ? ಇದು ಕೂಡ ಹಾಗೆ. ನಮ್ಮ ಮಾತೃಭಾಷೆ ಮುಖಾಂತರವೇ ನಾವು ಇಂಗ್ಲಿಷನ್ನ ಈಸಿಯಾಗಿ ಸುಲಭವಾಗಿ ಕಲಿಸ್ಕೊಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ವಿಡಿಯೋಗಳನ್ನು ಕೂಡ ನಾವು ಅಪ್ಲೋಡ್ ಮಾಡಿದ್ದೇವೆ. ಜೀರೋ ಇಂದ ಹಿಡಿದು ಅಡ್ವಾನ್ಸ್ ಲೆವೆಲ್ ವರೆಗೂ ಕೂಡ ನಾವು ವಿಡಿಯೋಗಳನ್ನು ಮಾಡಿದ್ದೇವೆ. ಅವುಗಳನ್ನ ದಿನಾಲೂ ನೀವು ನೋಟ್ಸ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನೀವು ಕೂಡ ಇಂಗ್ಲಿಷನ್ನು ಮಾತಾಡ್ಬೋದು. ಬಿಫೋರ್ that, ಯಾರು ಒಂದು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಚ್ಚು ಜನರಿಗಾಗ್ಲಿ, ಫ್ರೆಂಡ್ಸ್ಗಾಗ್ಲಿ, ಫ್ಯಾಮಿಲಿ ರಿಲೇಟಿವ್ಸ್ಗಾಗ್ಲಿ, ಯಾರು ಒಂದು ಇಂಗ್ಲಿಷ್ ಅನ್ನ ಕಲಿಬೇಕಂತ ಆಸಕ್ತಿ ಇರೋರಿಗೆ ಈ ಒಂದು ವಿಡಿಯೋವನ್ನ ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ ಪ್ಲೀಸ್ ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Okay, let's go to the class. ನೋಡಿ, ಪಾಸ್ಟ್ ಆಕ್ಟಿವಿಟಿಯನ್ನ ಕೇಳಬೇಕಾದ್ರೆ ಯಾವುದೇ ಒಂದು ಕ್ರಿಯಾಪದ ಬೇಡ ನಮಗಿಲ್ಲಿ. ವರ್ಬ್ ಫಾರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ. How was plus noun, noun ಇದನ್ನು ಬಳಸಿದ್ರೆ ಸಾಕು, ನೀವು ಈಸಿಯಾಗಿ ಇಂಗ್ಲಿಷ್ ಅನ್ನ ಮಾತಾಡಬಹುದು. ಯಾವುದೇ ಒಂದು ವರ್ಬ್ ಬೇಡ, ಇಲ್ಲ ಆಲ್ರೆಡಿ ವರ್ಬ್ ಇದೆ, ಬಿ ಫಾರ್ಮ್ ವರ್ಬ್ ಇದೆ. ವಾಸ್ ಅಂದ್ರೆ ಈ ಹಿಂದೆ ಏನ ಆಗಿತ್ತಲ್ಲ ಅದನ್ನ ಕೇಳ್ಬೇಕಾದ್ರೆ, ಪಾಸ್ಟ್ ಈ ಹಿಂದೆ ಆಗಿರ್ತಕ್ಕಂಥ ಆಕ್ಟಿವಿಟಿಗಳ ಬಗ್ಗೆ ನಾವು ಕೇಳ್ಬೇಕಾದ್ರೆ ಈ ರೀತಿ ನೀವು ಬಳಸಿ ಕ್ವಶನ್ ಅನ್ನ ಮಾಡಿ. ಓಕೆ, ನೋಡಿ ಒಂದೊಂದು ನೋಡ್ತಾ ಹೋಗಿ. ಹೌ ಅಂದ್ರೆ ನಿಮ್ಗೆ ಗೊತ್ತಿದೆ, ಇದು ಡಬ್ಲ್ಯೂ ಎಚ್ ವರ್ಡ್, ಹೇಗೆ ಅಂತ ಅರ್ಥ.
How was breakfast? ಬೆಳಗ್ಗೆ ನೀವು ಯಾರಿಗಾದ್ರೂ ಗೆಸ್ಟ್ಗಾಗ್ಲಿ, ನಿಮ್ಮ ಮಕ್ಕಳಿಗಾಗ್ಲಿ ಕೇಳಬೇಕಾದ್ರೆ, ನಿಮ್ಮ ಫ್ರೆಂಡ್ಸ್ಗಾಗ್ಲಿ ಮಾಡಿರ್ತಾರ ಒಂದು ಬ್ರೇಕ್ಫಾಸ್ಟ್ ಅನ್ನ, ಅವ್ರಿಗೆ ಹೇಗೆ ಇತ್ತು ಅಂತ ಕೇಳಲಿಕ್ಕೆ, ಅಂದ್ರೆ ಆಲ್ರೆಡಿ ತಿಂದ್ಬಿಟ್ಟಿರ್ತಾರೆ ಅದನ್ನ, ಈ ಹಿಂದೆ ಪಾಸ್ಟ್ ಅಲ್ಲಿ ಅಥವಾ ಆಗಿ ಮುಗ್ದಿರುತ್ತೆ, ಅದನ್ನ ಕೇಳ್ಬೇಕಾದ್ರೆ how was breakfast? ಬೆಳಕಿನ ತಿಂಡಿ ಹೇಗಿತ್ತು? ನೋಡಿ, ಇಲ್ಲಿ ಯಾವುದೇ ಒಂದು ವರ್ಬ್ ಇಲ್ಲ. ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳು, ನಿಮ್ಗೆ ಏನು ಗೊತ್ತಿರದೇ ಇದ್ರೂ ಕೂಡ ನೀವು ಮಾತಾಡಬಹುದು. How was breakfast? ತಿಂಡಿ ಹೇಗಿತ್ತು? ಅವಾಗ it was nice, it was good, ಈ ರೀತಿ ಮಾತಾಡಬೇಕು. Okay, let's go for next one. How was lunch? ಇವತ್ತು ನಾನು ಅಡಿಗೆ ಮಾಡಿದ್ದೆ. ನಿಮ್ಮ ಮಕ್ಕಳಿಗಾದ್ರೂ ಕೇಳಿ, ಮನೇಲಿ ಯಾರಿಗಾದ್ರೂ ಕೇಳಿ, How was lunch? ಊಟ ಹೇಗಿತ್ತು? ಯಾರೋ ಮದುವೆಗೆ ಹೋಗಿರ್ತಾರೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ, ಅವ್ರು ಬಂದ ಮೇಲೆ ಈ ತರ ಕೇಳಿ, How was lunch today? ಇವತ್ತಿನ ಊಟ ಹೇಗಿತ್ತು? ಹೌದಲ್ವಾ? ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ಕೊತಾ ಹೋಗಿ. How was lunch? ಮಧ್ಯಾಹ್ನ ಊಟಕ್ಕೆ ಲಂಚ್ ಅಂತ ನಾವು ಕರಿತೇವೆ. How was lunch? ನೋಡಿ, How was dinner? ರಾತ್ರಿ ಊಟಕ್ಕೆ ಡಿನ್ನರ್ ಅಥವಾ ಸಫರ್ ಅಂತ ನಾವು ಕರಿತೇವೆ. How was dinner? ರಾತ್ರಿ ಊಟ ಹೇಗಿತ್ತು? It was so delicious, fantastic and good. ಬಹಳ ತುಂಬಾ ಚೆನ್ನಾಗಿತ್ತು. ಇದೇ ತರ ಕೇಳಿ. ಯಾವುದೇ ಒಂದು ವರ್ಬ್ ಬಳಸೋದೊಂದು ಅವಶ್ಯಕತೆನೇ ಇಲ್ಲ. How was, was ಅನ್ನೋದು ಪಾಸ್ಟ್ ಟೆನ್ಸ್ ಬಿ ಫಾರ್ಮ್ ಇದು. ಹೇಗಿತ್ತು ಅಂತ ಕೇಳಿಕ್ಕೆ ನಾವು ಬಳಸ್ತೇವೆ. How was exam? ನೋಡಿ, ನಿಮ್ಮ ಮಕ್ಕಳು ಎಕ್ಸಾಮ್ ಬರೆದು ಬಂದಿರ್ತಾರೆ. ಅವಾಗ ನೀವು ಈ ತರ ಬಳಸಿ. ಏನಂತ? How was exam? ಇವತ್ತಿನ ಪರೀಕ್ಷೆ ಹೇಗಿತ್ತು? ನೀವು ಕೂಡ ಮಕ್ಕಳ ಜೊತೆಗೆ ಇಂಗ್ಲಿಷ್ ಅನ್ನ ಮಾತಾಡಲಿಕ್ಕೆ ಪ್ರಾರಂಭಿಸಿ ಫಸ್ಟ್. ಅವರು ಕೂಡ ನಿಮ್ಮನ್ನ ಫಾಲೋ ಮಾಡ್ತಾರೆ. First we need to start with English, then they can follow you. ನೀವು ಮೊದಲು ಪ್ರಾರಂಭ ಮಾಡಿದ್ರೆ ಅವರು ಕೂಡ ನಿಮ್ಮನ್ನು ನೋಡಿ ಕಲಿತಾರೆ. ಸಿಂಪಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ಮುಖಾಂತರ ಬರುತ್ತೆ. How was exam? ಇವತ್ತಿನ ಪರೀಕ್ಷೆ ಹೇಗಿತ್ತು? ನೆಕ್ಸ್ಟ್ ನೋಡಿ, How was class? ಇವತ್ತಿನ ಒಂದು ಕ್ಲಾಸ್ ಹೇಗಿತ್ತು? ನೀವೇ ಕೇಳಿ, How was class today? ಇವತ್ತಿನ ಕ್ಲಾಸ್ ಹೇಗಿತ್ತು? ಹೌದಲ್ಲ? How was ceremony? ಅಂದ್ರೆ ಕಾರ್ಯಕ್ರಮ. ಯಾವುದೇ ಒಂದು ನಾಮಕರಣ ಸಮಾರಂಭಕ್ಕೆ ಹೋಗಿರ್ತಾರೆ, ಯಾವುದೇ ಒಂದು ಮದುವೆ ಸಮಾರಂಭಕ್ಕೆ ಹೋಗಿರ್ತಾರೆ, ಗೃಹ ಪ್ರವೇಶ ಸಮಾರಂಭಕ್ಕೆ ಹೋಗಿರ್ತಾರೆ. ಅವಾಗ ಕೇಳಿ, How was ceremony, naming ceremony, how was send up ceremony? ಹೇಗಿತ್ತು ಕಾರ್ಯಕ್ರಮ ಅಂದ್ರೆ ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಅದು ಮುಗಿದಿರುತ್ತೆ. ಅದ್ರ ಬಗ್ಗೆ ಕೇಳಲಿಕ್ಕೆ, ಪಾಸ್ಟ್ ಆಕ್ಟಿವಿಟಿ ಬಗ್ಗೆ ಕೇಳಲಿಕ್ಕೆ How was ceremony?
ಹೌದಲ್ಲ? ಬಹಳ ಸರಳವಾಗಿರ್ತಕ್ಕಂಥ ವಾಕ್ಯಗಳು. How was seminar? ಇವತ್ತಿನ ಒಂದು ಸೆಮಿನಾರ್ ಹೇಗಿತ್ತು? Was it bad? Was it good? Was it nice? ಚೆನ್ನಾಗಿತ್ತ, ಚೆನ್ನಾಗಿರ್ಲಿಲ್ವಾ? ನೋಡಿ, How was seminar? Seminar ಹೇಗಿತ್ತು? ಹೌದಲ್ಲ? ನೋಡಿ, How was trip? ನಿಮ್ಮ ಮಕ್ಕಳು ಶಾಲೆಯ ಒಂದು ಟ್ರಿಪ್ ಹೋಗಿ ಬಂದಿರ್ತಾರೆ. ಅವ್ರು ಬಂದ ತಕ್ಷಣ ಕೇಳಿ, How was your trip? ನಿಮ್ಮ ಪ್ರವಾಸ ಹೇಗಿತ್ತು? ಅದಲ್ಲ, ಈ ಒಂದು ಪ್ರಶ್ನೆಗಳನ್ನ ನೀವು ಕೇಳ್ತಾ ಹೋದ್ರೆ ಅವರು ಆನ್ಸರ್ ಹೇಳೇ ಹೇಳ್ತಾರೆ. ಲಿಟಲ್ ಬಿಟ್, ಸ್ವಲ್ಪನಾದ್ರೂ ಕೂಡ ಅವರು ಹೇಳ್ತಾರೆ. ಗುಡ್, ಚೆನ್ನಾಗಿತ್ತು. ವೆಲ್, ಇನ್ನೂ ಕೂಡ ಚೆನ್ನಾಗಿತ್ತು. ಈ ತರ ಪ್ರಶ್ನೆಗಳನ್ನ ಮಾಡೋದನ್ನ ಮೊದಲು ನಾವು ಕಲಿಬೇಕು. How was trip? ಪ್ರವಾಸ ಹೇಗಿತ್ತು? How was marriage? ಮದುವೆಗೆ ಹೋಗಿದ್ರಲ್ಲ, ಮದುವೆ ಹೇಗಾಯ್ತು? ಹೌದಲ್ಲ? How was marriage? ಓಕೆನಾ? ಇವತ್ತು ಏನಂತಂದ್ರೆ how was ಅನ್ನು ಬಳಸಿ ಪ್ಲಸ್ ನೌನ್ಗಳ ಜೊತೆಗೆ ಬಳಸಿ ಸಿಂಪಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ಅನ್ನ ನಾವು ಕಲ್ತೀವಿ. ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಂಡು ನೀವನ್ನ ಇದನ್ನು how was ಅನ್ನ ಬಳಸಿ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಗೃಹ ಪ್ರವೇಶ ಹೇಗಿತ್ತು? ಬೀಳ್ಕೊಡುಗೆ ಸಮಾರಂಭ ಹೇಗಿತ್ತು? ಚಹಾ ಹೇಗಿತ್ತು? ಸಿಹಿ ಹೇಗಿತ್ತು? ಈ ನಾಲ್ಕು ವಾಕ್ಯಗಳನ್ನ how was ಬಳಸಿ, ನೌನ್ಗಳ ಜೊತೆಗೆ ಬಳಸಿ, ಈ ರೀತಿ ಒಂದು ಸ್ಟ್ರಕ್ಚರ್ ಮುಖಾಂತರ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. Okay, until have a nice day. Thank you. See you soon in the next class.